ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ, ಹಂಗೆ ಮೆಸೇಜ್ ಮಾಡ್ತಿದ್ದಾರೆ ಅವರಿಗೆಲ್ಲ ಒಳ್ಳೇದಾಗಿದ್ರ ಬಗ್ಗೆ. ಸೊ ಇವತ್ತೊಬ್ಬರು ಸಿಸ್ಟ್ರೇ ಹೇಳ್ಕೊಂಡಿದ್ರು, ಅವರ ಮೊದಲು ಮುಂಚೆ ನಂಗೆ ಮೆಸೇಜ್ ಮಾಡಿದಾಗ ತುಂಬ ಅಳ್ತಿದ್ರು. ಆ್ಯಕ್ಚುಲಿ ಅವ್ರಿಗೆ ನಾನು ಸಮಾಧಾನ ಮಾಡಿ ಮಾಡಿ ಸಾಕಾಗಿತ್ತು ನಿಜವಾಗ್ಲೂ, ಅಷ್ಟೊಂದು ಅಳ್ತಾಯಿದ್ರು. ಅಕ್ಕ ನಂಗೆ ಜೀವನನೇ ಸಾಕಾಗಿ ಹೋಗಿದೆ ಅಂತ ಹೇಳಿದರು. ಮನ್ಯಾಗಿನ ಜಗಳ ತಪ್ಪವಲ್ದು, ನನಗೆ ಜೀವನ ಮ್ಯಾಗ ಆಸೆನೇ ಇಲ್ಲ, ನಾನು ಸತ್ತೋಗ್ಬಿಡೋಣ ಅಂತ ಅನಿಸ್ಬಿಟ್ಟೈತಿ, ಖರೇನ ನನಗೆ ಆಗ್ತಿಲ್ಲ, ಈ ದೇವರು ಈ ಥರ ಜೀವನ ಕೊಟ್ಟು ಈ ಥರ ಕಷ್ಟ ಕೊಡಬಾರ್ದು. ಆ್ಯಕ್ಚುಲಿ ತುಂಬ ಬೇಜಾರಾಗ್ತೈತಿ. ಅದರಲ್ಲಿ ನಮ್ಮ ತವ್ರ ಮನೆ ಕಡೆ ತುಂಬ ಏನು ಹೆಲ್ಪ್ ಮಾಡುವಂಗಿಲ್ಲ ಯಾರೂ. ಆದರೆ ನನ್ನ ಗಂಡ ತುಂಬ ಕುಡಿತಾರೆ, ಹೊಡಿತಾರೆ, ಮನೇಲಿ ಏನೂ ದುಡ್ಡಿಲ್ಲ, ಏನೂ ಇಲ್ಲ, ಸಿಕ್ಕಾಪಟ್ಟೆ ಸಮಸ್ಯೆ ಐತಿ. ಇಬ್ಬರ ನಡುವೆ ಒಂದಿಂಟು ಹೊಂದಾಣಿಕೆನೇ ಇಲ್ಲ, ತುಂಬ ಜಗಳಗಳಾಗ್ತಾವೆ. ಏನು ಮಾಡ್ಬೇಕಂತನೇ ಗೊತ್ತಾಗ್ತಿಲ್ಲ. ನಿಮ್ದು ಯಾವುದೋ ಒಂದು ವ್ರತದ ಬಗ್ಗೆ ಹೇಳಿದ ವಿಡಿಯೋ ನೋಡಿದೆ ನಾನು, ಅದಕ್ಕೋಸ್ಕರ ಮೆಸೇಜ್ ಮಾಡೀನಿ. ನನಗೇನಾದರೂ ಪರಿಹಾರ ಹೇಳಿ, ಏನು ಮಾಡಲಿ ಅಂತ ಹೇಳಿ, ನಾನು ಎಲ್ಲ ಮಾಡ್ತೀನಿ, ನನ್ಗೆ ಚೆನ್ನಾಗಿದ್ದರೆ ಸಾಕು, ಈ ಥರ ಕೇಳ್ತಾಯಿದ್ರು. ಅದನ್ನೆಲ್ಲ ಕೇಳಿ ತುಂಬ ಬೇಜಾರಾಯಿತು. ನಿಜ ಎಲ್ರಿಗೂ ಲೈಫಲ್ಲಿ ಕಷ್ಟ ಇರ್ತಾವೆ. ಸೊ ಹಂಗಿದ್ದ ಬಳಿಕ ಎದುರಿಸುವಂಥ ಶಕ್ತಿಯ ಭಗವಂತ ಕೊಟ್ಟಿರ್ತಾನೆ. ಆದರೆ ನಾವು ಏನಪ್ಪ ಅಂದ್ರೆ ಧೈರ್ಯದಿಂದ ಎದುರಿಸಿದರೆ ಖಂಡಿತ ಎಲ್ರಿಗೂ ಒಳ್ಳೇದಾಗತ್ತೆ. ಧೈರ್ಯದಿಂದ ಎದುರಿಸಿ ನಿಲ್ಲಬೇಕು ಪ್ರತಿಯೊಂದು ಕಷ್ಟಕ್ಕೂ. ಕಷ್ಟ ಬಂದ ಬಳಿಕ ಚಲೋ ಸುಖನೂ ಬರ್ಲಾಕ ಬೇಕು, ಎಲ್ಲ ಒಳ್ಳೇದಾಗಾಕ ಬೇಕು. ಅದಕ್ಕಂತನ ದೇವ್ರು ಇರೋದು, ದೇವ್ರು ಕಾಪಾಡೇ ಕಾಪಾಡ್ತಾರೆ. ಹಾಗಾಗಿ ಅಕ್ಕ ಅವ್ರು ಹೇಳಿದ್ದು ಏನಾದರೂ ರಾಯರ ವ್ರತ ಹೇಳಿ ಅಂತೇಳಿ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ಏನೋ ಹೇಳಿದ್ದೆ. ಆದ್ರೆ ಅವ್ರು ಮೆಸೇಜ್ ಮಾಡ್ಯಾರ, ನೋಡ್ಬೋದು ನೀವು. ನೀವು ಹೇಳಿದ ಮೇಲೆ ಮೇಲೆ ರಾಯರ ಪೂಜೆ ಮಾಡಲು ಸ್ಟಾರ್ಟ್ ಮಾಡಿದೆ. ಹಾಗೆ ಮಾಡಿದಾಗಿಂದಲೂ ನನ್ನ ಮತ್ತು ನನ್ನ ಗಂಡನ ನಡುವೆ ಇದ್ದ ಜಗಳ ಎಲ್ಲ ಕಡಿಮೆಯಾಗಿದೆ. ದಿನಾಲೂ ನಾನು ಕಣ್ಣೀರಿಡ್ತಿದ್ದೆ, ಆದರೆ ಈಗ ತುಂಬ ಖುಷಿಯಾಗಿದ್ದೀನಿ. ರಾಯರ ಕೃಪೆಯಿಂದ ರಾಯರು ನನ್ನ ಕಣ್ಣೀರು ಒರೆಸಿದರು. ರಾಯರ ಕೃಪೆಯನ್ನು ನಾನು ಜೀವ ಇರುವವರೆಗೂ ಮರೆಯುವುದಿಲ್ಲ. ನನ್ನ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇಲ್ಲ, ದೂರವಾಗಿದೆ. ಈ ಜೀವನ ನನಗೆ ತುಂಬ ಖುಷಿಯಾಗಿದೆ. ಎಷ್ಟು ಕಷ್ಟ ಇತ್ತು, ಈಗ ಅಷ್ಟೇ ಸಂತೋಷ ಸಿಕ್ಕಿದೆ. ಎಲ್ಲ ರಾಯರ ಕೃಪೆ. ನೀವು ನಿನಗೂ ಧನ್ಯವಾದಗಳು ಅಕ್ಕ, ರಾಯರ ಸೇವೆ ಹೇಳಿಕೊಟ್ಟಿದ್ದಕ್ಕೆ. ನನಗೆ ಯಾವ ವ್ರತನೂ ಕಂಪ್ಲೀಟ್ ಮಾಡಲು ಆಗಲಿಲ್ಲ, ಆದರೂ ರಾಯರು ನನ್ನ ಮೇಲೆ ಕೃಪೆ ತೋರಿದರು, ನನ್ನ ಕಷ್ಟ ಪರಿಹಾರ ಮಾಡಿದರು. ನೋಡಿದ್ರಲ್ಲ, ಅವರು ಯಾವುದೇ ವ್ರತ ಮಾಡೋಕ್ಕೂ ಸಾಧ್ಯ ಆಗಿಲ್ಲ, ಆದರೂ ರಾಯರ ಕೃಪೆ ತೋರಿ. ಯಾಕೆ ಯಾಕಪ್ಪ ಅಂದ್ರೆ ಅವ್ರ ಕಣ್ಣೀರು ಪ್ರತಿದಿನ ರಾಯರು ನೋಡ್ತಾಯಿದ್ರು. ಸೊ ಹಾಗಾಗಿ ಬೇಗನೆ ಕೃಪೆ ಮಾಡ್ಯಾರ. ಎಷ್ಟು ಬೇಗ ಭಗವಂತ ನಂಬ್ತೀವಿ ಅಷ್ಟು ಬೇಗ ನಮ್ಮ ಕರೆ ಕಷ್ಟಕ್ಕೆ ಪರಿಹಾರ ಇದೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಸಾಕ್ಷಿ ಸಮೇತ ನಿಮ್ಗೆ ವಿಡಿಯೋ ಮಾಡಿ ತೋರ್ಸಾಕತ್ತೇನೆ ನಾನು. ಸೊ ನಾನು ಏನೇನೋ ಹೇಳಿದೆ, ತುಂಬ ಹಿಂಗಿರಿ ಹಿಂಗಿರಿ ಅಂತ ಅಷ್ಟೊಂದು ಹೇಳಿದ್ದೀನಿ ಅಂದ್ರೆ ನಿಜವಾಗ್ಲೂ ಅವರಿಗೆ ಹೇಳಿದ್ದಷ್ಟು ನಾ ಮತ್ತೆ ಯಾರ ಜೊತೆ ಮಾತಾಡಿಲ್ಲೇನೋ ಆ ರೀತಿ ಇಲ್ಲಮ್ಮ, ಹಿಂಗೆ ಮಾಡಿ ಏನಾಗಂಗಿಲ್ಲ, ಈ ಧೈರ್ಯವಾಗಿರಿ ಅಂತೇಳಿ ಇಷ್ಟು ಧೈರ್ಯ ಹೇಳಿದ್ದೀನಿ ಅಂದರೆ ನಿಜವಾಗ್ಲೂ ನನಗೆ ಒಂಥರ ಇದನ್ನಾಗತ್ತೆ, ನಂಬೋಕ್ಕಾಗ್ತಿಲ್ಲ. ರಾಯರೆಲ್ಲ ಕೃಪೆ ಮಾಡ್ಯಾರ, ಎಲ್ಲರಿಗೂ ಕೃಪೆ ಮಾಡಲಿ, ಹಿಂಗೆ ಎಲ್ಲರ ಜೀವನ ಚೆನ್ನಾಗಿರಲಿ ಅಂತಲೇ ಕೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ಮನೋಭಾವನೆ ಅಷ್ಟೇ, ಮತ್ತೇನಿಲ್ಲ. ಎಲ್ಲ ಏನಂದ್ರೆ ದೇವ್ರ ಮ್ಯಾಗ ನಂಬಿಕೆ ಇಟ್ಟವ್ರಿಗೆ ಬೇಗ ಕಷ್ಟದಿಂದ ಹೊರಬರಲು ಸಾಧ್ಯ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಆದಷ್ಟು ಜನಕ್ಕೆ ಶೇರ್ ಮಾಡಿ, ರಾಯರ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಎಲ್ಲರೂ ಜೀವನದಲ್ಲಿ ಚೆನ್ನಾಗಿರಲಿ, ಚೆನ್ನಾಗಿ ಖುಷಿಯಾಗಿ ಸಂತೋಷವಾಗಿರಲಿ ಅಂತ ಅಷ್ಟೇ. ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. ರಾಯರು ನಿಮಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ, ಎಲ್ಲರಿಗೂ ತಲುಪಿಸೋ ಮೂಲಕ ಒಂದು ಹೆಲ್ಪ್ ಮಾಡಿರಿ. ರಾಯರ ಕೃಪೆಗೆ ನೀವು ಕೂಡ ಪಾತ್ರರಾಗಿ. Thank you.